ಹೇ ತಾಯಿ ಭೂಮಾತೆ, ಎಂಟು ವರ್ಷಗಳ ಕಾಲ ಹಾಸಿಗೆಷ್ಟು ಭೂಮಿ ಇಲ್ಲದಿದ್ದರೂ ಎಂಟು ಭಕ್ತಿಯಿಂದ ಎಂಟು ವರ್ಷಗಳ ಕಾಲ ನಿನ್ನ ಒಡಲಿ ದುಡಿದೆ. ಸತ್ಯ ನ್ಯಾಯ ಧರ್ಮಗಳ ಮೇಲೆ ನಂಬಿಕೆಟ್ಟು ಬಾಳುತ್ತಿದ್ದೇನೆ. ಕೊಟ್ಟ ಮಾತಿಗೆ ತಪ್ಪಿ ನಡೆಯಬಾರದೆಂದು ತಂದೆ ಮಾಡಿದ ಸಾಲ ತೀರಿಸಲು ಈ ದುಷ್ಟ ದೇಸಾಯಿಯ ಮನೆಯಲ್ಲಿ ಜೀತದಾಳಾಗಿ ದುಡಿಯುತ್ತಿದ್ದೇನೆ. ಬುದ್ಧಿವಂತನಿದ್ದರೂ ಸಾಲಗಾರನ ಮಗನಾಗಿ ಹುಟ್ಟಿ ಪೆದ್ದಗುಂಡನಾದೆ. ಇನ್ನು ಮುಂದಾದರೂ ನಾ ಪಟ್ಟ ಶ್ರಮಕ್ಕೆ ಒಳ್ಳೆಯ ಪ್ರತಿಫಲ ಕೊಡು ತಾಯಿ, ಕೊಡು. ಆ ಈ ಭೂತಾಯಿ ಉದರದಲ್ಲಿ ನಿಧಿ ಇದೆ. ಹೌದು, ಇದನ್ನು ಪೂರ್ತಿ ಅಗೆದು ಹೊರಗೆ ತೆಗೆಯಬೇಕು. ಇದರ ತುಂಬ ಬರೀ ಚಿನ್ನ ತುಂಬಿದೆ. ಇದನ್ನು ಓದುವ ದೇಸಾಯಿ ಕೈಗೆ ಕೊಡಲೋ ಅಥವಾ ನಾನೇ ಮುಚ್ಚಿಟ್ಟು ಕದ್ದು ತೆಗೆದುಕೊಂಡು ಹೋಗಲೇ? ನಾನು ತೆಗೆದುಕೊಂಡು ಹೋಗಲಿಕ್ಕಿದೆ ನಮ್ಮಪ್ಪನ ಆಸ್ತಿಯ ಅಲ್ಲ. ಅವರು ಇದನ್ನು ಈ ವಿಷಯ ಡಾಕ್ಟರ್ ಚಿತ್ರಲೇಖಾಮ್ ಅವ್ರಿಗೆ ತಿಳಿಸ್ಬೇಕು. ಅವ್ರ ಜಮೀನದಲ್ಲಿ ಸಿಕ್ಕದ್ದು ಅವ್ರಿಗೇ ದಕ್ಕಲಿ. ಓ, ಅಮ್ಮವರು ತೋಟದ ಮನೆ ಕಡೆಗೇನೆ ಹೊರಟಂತೆ ಕಾಣುತ್ತದೆ. ಅಮ್ಮವರು ತೋಟದ ಮನೆ ಕಡೆಗೇನೆ ಹೊರಟಂತೆ ಕಾಣುತ್ತದೆ. ಅವರಿಗೆ ಕರೆದು ಈ ವಿಷಯ ತಿಳಿಸಿದರಾಯ್ತು. ಅವರು ಜಮೀನಲ್ಲಿ ಸಿಕ್ಕದ್ದು ಅವರಿಗೆ ಕೊಟ್ಟರಾಯ್ತು. ಓ ಓ ಅಮ್ಮವರೇ, ಬರ್ರಿ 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 ಬರ್ರಿ.
ಯಾಕೆ ರವಿ ನನ್ನನ್ನು ಕೂಗಿ ಕರಿತಾ ಇದೆಯಲ್ಲ, ಯಾಕೆ?
ಏನಿಲ್ರಿ ಏನಿಲ್ರಿ ಏನಿಲ್ರಿ,
ಏನಿಲ್ಲ ಏನಿಲ್ಲ ಅಂತ ಹೇಳ್ತಾ ಇದೀಯಾ, ಯಾಕೆ? ಮೈಯಲ್ಲಿ ಹುಷಾರಿಲ್ವಾ?
ನಾನು ನಾನು ನಾನು
ಅಲ್ಲ, ಯಾಕೆ ಈ ರೀತಿ ಮಾತು ಬರದ ಮೂಕನಂತೆ ಮೌನನಾಗಿದ್ದೀಯಾ? ಅದು ಅಲ್ಲದೆ ಪ್ರೇಮ ತುಂಬಿದ ಈ ನಿನ್ನ ಮಾತುಗಳು ಇಂದು ಯಾಕೋ ಕವಿ ಕಟ್ಟಿದ ಮೂಕದಂತ ಆಗ್ಬಿಟ್ಟಿದೆಯಲ್ಲ, ಯಾಕೆ? ಏನಾಯ್ತು? ಕನಸನ್ನ ಕಂಡ ನಿನ್ನ ಕಣ್ಣಿನ ಕಾಂತಿಗಳು ಇನ್ನೂ ಹಾಗೆ ಮೌನವಾಗಿ ತಾಳಿದೆ. ಅದು ಯಾವ ತಪ್ಪು ಮಾಡಿ ಬಂದಿದೀಯಾ ಹೇಳು, ನಾನು ಅದನ್ನು ಸರಿಪಡಿಸ್ತೇನೆ.
ಇದು ನಿಮ್ಮ ತೋಟ. ನಾನು ನಿಮ್ಮ ತಂದೆ ಸಾಕಿದ ಜೀತದ ಮಗ.
ಸತ್ಯದಿಂದ ನಡೆಯುವುದು ನನ್ನ ಕರ್ತವ್ಯ.
ಈಗ ನೀನು ಅಸತ್ಯದಿಂದ ನಡೆದುಕೊಂಡಿದ್ದೀಯ ಅಂತ ಹೇಳಿದವರು ಯಾರು? ಅದು ಅಲ್ಲದೆ ಹೆತ್ತ ತಾಯಿಯ ಸತ್ಯದ ಮಗನಾಗಿ ಈ ಸಮಾಜದ ಕಣ್ಣು ಮುಂದೆ ತೋರಿಸಬೇಕೆಂದು ಹಠ ತೊಟ್ಟ ವೀರ ಗಂಡಸು ನೀನಾಗಿ.
ದೇವರ ಸಾಕ್ಷಿಯಾಗಿ ಸತ್ಯವನ್ನೇ ಹೇಳುತ್ತೇನೆ. ಇದೀಗ ನಾನು ಕೆಲಸ ಮಾಡುವ ಹೊತ್ತಿನಲ್ಲಿ ಈ ಭೂತಾಯಿಯ ಉದರದಲ್ಲಿ ಬಂಗಾರದ ಹಂಡೆ ಸಿಕ್ಕತ್ರಿ, ಬಂಗಾರದ ಹಂಡೆ. ಇದು ನಿಮ್ಮ ಜಮೀನ. ಆ ಹಂಡೆ ಇಲ್ಲೇ ಐತ್ ನೋಡ್ರಿ, ತಗೊಂಡು ನಿಮ್ಮ ಮನೆಗೆ ಹೋಗಿಬಿಡ್ರಿ.
ರವಿ ರವಿ, ನಿಜವಾಗ್ಲೂ ಮೋಸ ಮಾಡುವ ಇಂದಿನ ಕಾಲದಲ್ಲಿ ಸ್ವಾಮಿ ನಿಷ್ಠೆ ತೋರುವ ಈ ನಿನ್ನ ಗುಣವನ್ನ ಕಂಡು ನಿಜವಾಗ್ಲೂ ನಾನು ಮೆಚ್ಚಿಕೊಳ್ಳಲೇಬೇಕು. ನಿಜ ಹೇಳಬೇಕಂದ್ರೆ ನೀನು ಬರೀ ಮನುಷ್ಯನಲ್ಲ, ನೀನು ಮನುಷ್ಯ ರೂಪದಲ್ಲಿರುವ ದೇವತಾ ಸ್ವರೂಪದವನು.
ಏನ್ರಿ ಏನ್ರಿ ನೀವು ನನ್ನನ್ನ ಆ ದೇವ್ರಿಗೆ ಹೋಲಿಸ್ತೀರಾ? ನಿಮ್ಮ ಜಮೀನ್ದಾಗ ಸಿಕ್ಕದ್ ನಿಮಗೆ ಕೊಟ್ರ ತಪ್ಪ್ರೆ, ಕೊಡದಿದ್ರ ಆ ದೇವರ ನನ್ನ ಮೆಸ್ತಾನನ್ರಿ, ಮೆಸ್ತಾನ.
ನೋಡು ರವಿ, ಈಗ ನಾನು ಹೇಳುವ ಮಾತನ್ನ ಸ್ವಲ್ಪ ಚಿತ್ತವಿಟ್ಟು ಕೇಳು. ಎಳೆತನದ ವಯಸ್ಸನ್ನ ದಾಟಿ ಈಗ ಯೌವನಕ್ಕೆ ಕಾಲಿಟ್ಟಿರುವೆ. ವಿದ್ಯಾವಂತಳಾಗಿ ಎಂ ಡಿ ಡಾಕ್ಟರ್ ಆಗಿ ರೋಗಿಗಳ ಸೇವೆ ಮಾಡಿ ಸಾಕಷ್ಟು ಸಂಪಾದನೆ ಮಾಡ್ತಾ ಇದ್ದೇನೆ. ಕೋಟ್ಯಾಧೀಶ್ವರರು ನನ್ನನ್ನು ಒರೆಸಲು ಮನೆಯ ಮುಂದೆ ಕ್ಯೂ ಬಂದು ನಿಂತಿದ್ದಾರೆ ನನ್ನನ್ನ ಮದುವೆ ಆಗಲು. ಆದ್ರೆ ಅವರನ್ನೆಲ್ಲರೂ ನಾನು ಬಯಸಲಿಲ್ಲ. ಆದ್ರೆ ಇಂದು ಈ ನಿಮ್ಮ ಗುಣವನ್ನ ನಾನು ಮನಸಾರಿ ಮೆಚ್ಚಿಕೊಂಡೆ. ಮೊಗ್ಗಿದ ಈ ನನ್ನ ಹೂವಿನಂತಿರುವ ಮನಸ್ಸು ಅರಳಿತು ನಿನ್ನೊಂದಿಗೆ ಸುಖದಿಂದ ಬಾಳಲು.
ಅಂದ್ರ ನೀವು ನೀವು ನನ್ನನ್ನ
ಮನಸಾರೆ ಮೆಚ್ಚಿಕೊಂಡಿರುವೆ ರವಿ.
ಏನ್ರಿ ನಿಮ್ಮ ತೆಲಿಗಿಲಿ ಕೆಟ್ಟತ್ತೇನ್ರಿ? ನನ್ನಂಥವ್ರು ನಿಮ್ಮ ಮೈ ಮುಟ್ಟಿದ್ರ ಹೊಲಸತ್ತೈತಿ. ಅಂತ ಸೂಕ್ಷ್ಮ ರಸ ತುಂಬಿದ ಮೈ ನಿಮ್ಮದು. ನಿಮ್ಮ ನಾನು ನಿಮ್ಮ ಅಂತಸ್ತಿಗೆ ಸರಿಸಾಟಿನೂ ಅಲ್ಲ. ನಿಮ್ಮ ಪ್ರೀತಿ ನನಗೆ ಬೇಡ. ನಿಮ್ಮ ಮನೆ ಜೀತ ಮುಗಿ ತನಕ ನನ್ನ ಹೊಟ್ಟೆ ಹಸಿದಾಗ ಹಿಡಿ ಅನ್ನ ಕೊಟ್ರ ಅಷ್ಟೇ ಸಾಕ್ರಿ, ಅದೇ ನನ್ನ ಮನಸ್ಸಿಗೆ ತೃಪ್ತಿ ಆಗುವುದು.
ರವಿ, ನೀನೇನು ದನ ಕಾಯೋ ದೊಡ್ಡನಲ್ಲ, ಒಬ್ಬ ಬಿ ಎ ಪದವೀಧರನಾಗಿದ್ದೀಯಾ. ನೋಡಿ, ಈ ನನ್ನ ಕಣ್ಣಿಗೆ ನೀವು ದೇವರ ಸ್ವರೂಪವಿದ್ದಂತೆ. ಮೇಲಾಗಿ ನಾನು ನಿಮ್ಮನ್ನ ಅರಸಿ ಬಂದಿರುವಂತ ಹೆಣ್ಣು. ಯಾಕೆಂದ್ರೆ ನನಗೆ ನೀವು ಮುಖ್ಯ ರವಿ, ನೀವು ಮುಖ್ಯ.
ವಿದ್ಯಾವಂತನಿದ್ದರೂ ಧನಹೀನ. ಈ ನಿಮ್ಮ ಹುಚ್ಚಾಟ ನೋಡಿ ಧನಹೀನನ ಪ್ರೀತಿ ಸೌಹಾಸ ಮಾಡಿದ ತಿಳಿಗೇಡಿ ಎಂದು ಈ ಜನ ಚಪ್ಪಾಳೆ ತಟ್ಟಿ ನಗಬಾರ್ದ್ರಿ, ನಗಬಾರ್ದು.
ಈ ಜನರ ಅವಶ್ಯಕತೆ ನನಗಿಲ್ಲ. ಯಾರು ಏನೇ ಅನ್ನಲಿ, ನಾನು ಕಟ್ಟಿದ ಈ ನನ್ನ ಪ್ರೇಮ ರಾಜ್ಯಕ್ಕೆ ನೀನೇ ಒಡೆಯ.
ಅಷ್ಟೇ ಅಲ್ಲ, ಈ ನನ್ನ ಹೃದಯ ಮಂದಿರದಲ್ಲಿ ಪ್ರತಿನಿತ್ಯ ಪೂಜೆ ಮಾಡುವ ಪೂಜೆಗಾರನು ನೀನು. ನಿನಗೆ ಮಾತ್ರ ಪ್ರವೇಶವಿದೆ ವಿನಃ ಮತ್ಯಾರಿಗೂ ಇಲ್ಲ.
ಈ ನಮ್ಮ ಪ್ರೇಮದ ವಿಷಯ ನಿಮ್ಮ ದುಷ್ಟ ತಂದೆಗೆ ಗೊತ್ತಾದರೆ ನಮ್ಮನ್ನಿಬ್ಬರನ್ನು ಗುಂಡಿಟ್ಟಿ ಸಾಯಿಸಿಬಿಡುತ್ತಾನೆ. ನನ್ನ ಸಲುವಾಗಿ ನೀವು ಪ್ರಾಣ ತೆಗೆದುಕೊಳ್ಳಲು ತಯಾರದಿರ?
ರವಿ, ಸತ್ಯವಾಗ್ಲೂ ಪ್ರಾಣ ಹೋಗುವ ಸಂದರ್ಭ ಬಂದ್ರೆ ನಿನ್ನ ತೊಡೆಯ ಮೇಲೆ ನನ್ನ ತಲೆಯನ್ನು ಇಟ್ಟು ಸಾಯಲು ನಾನು ಸಿದ್ಧಳಾಗಿದ್ದೇನೆ. ನೋಡಿ, ಒಟ್ಟಾರೆ ನಾನು ನಿಮ್ಮವಳಾಗಬೇಕು. ದೇಶಗತ್ತಿ ಮನೆತನದ ಹೆಣ್ಣು ಮಗಳ ದಿಟ್ಟತನ ನಿಮಗಿನ್ನೂ ತಿಳಿದಿಲ್ಲ ಅಂತ ಕಾಣುತ್ತೆ. ಕಸಬರಿಗೆ ಹೆಂಡೆ ಪುಟ್ಟಿ ತುಂಬಿದ ಈ ನಿಮ್ಮ ಕೈಗಳಿಂದ ಅವುಗಳನ್ನೆಲ್ಲ ದೂರ ಮಾಡಿ ಬಂಗಾರ ತುಂಬಿದ ಈ ಹಾಂಡೆಯನ್ನು ನಿಮ್ಮ ಕೈಯಲ್ಲಿಟ್ಟು ಈ ನಿಮ್ಮ ಮಧುರವಾದ ಕೈಗಳನ್ನು ಹಿಡಿದುಕೊಂಡು ಮುತ್ತು ಕೊಡುವ ರಾಧೆಯಾಗಿದ್ದಾಳೆ ಈಗ ನಾನು.
ನೀನು ಹೆಣ್ಣಲ್ಲ, ಸಾಕ್ಷಾತ್ ನಿಧಿ ದೇವತೆ, ನನ್ನ ಬಾಳಿಗೆ ಪ್ರಕಾಶ ಚೆಲ್ಲಿದ ಭಾಗ್ಯಲಕ್ಷ್ಮಿ. ಅದಕ್ಕೆ ಪುರಂದರದಾಸರು ಹಾಡಿ ಹೊಗಳಿದ್ದಾರೆ, ಏನೋ ಧನ್ಯಳು ಲಕುಮಿ, ಎಷ್ಟು ಮಾನ್ಯಳು ಎಂದು.
ಅಂತೆ ತಾನೇ ಈ ನನ್ನ ಪ್ರೇಮದ ರಸನ ಪ್ರತಿಬಿಂಬವನ್ನ ಈಗಲೂ ನನ್ನ ಹೃದಯದಲ್ಲಿ ತುಂಬಿ ನಿಂತಿದ್ದೇನೆ.
ಏ ಇನ್ನು ಇನ್ನು ನಮ್ಮ ದೈವ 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 ತೆಗಿತ್ ಬಿಡ್ರಿ, ದೈವ ತೆಗಿತ್ ಬಿಡ್ರಿ.
ರವಿ, ನಾನು ಕಟ್ಟಿದ ಬಯಕೆಗಳು, ನಾನು ಇಲ್ಲಿ ಕಂಡಿರುವಂತ ಕನಸುಗಳೆಲ್ಲ ಇಂದು ಒಂದಾಗುವ ಸಮಯ ಬಂದಿದೆ. ಆದಷ್ಟು ಬೇಗ ನಿಮ್ಮೊಂದಿಗೆ ಬಾಳು ಸಾಗಿಸಬೇಕೆಂಬ ಆಸೆ. ಅದು ಅಲ್ಲದೆ ಇನ್ನು ಮುಂದೆ ನನ್ನ ಜೀವನಕ್ಕೆ ನೀವೇ ಒಡೆಯನಾಗಿ ನನ್ನ ಕೈ ಹಿಡಿದು ಮುನ್ನಡೆಸಬೇಕು.
ನೀನ ನಿನ್ನ ಇನ್ನು ಮೇಲೆ ನಮ್ಮ ನಾಲಿಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಈ ಪ್ರಾಯದ ಹೆಣ್ಣು ಎಲ್ಲಿಂದಲೋ ಬಂದು ನನ್ನ ಕೈ ಹಿಡಿದು ಬಿಟ್ಟೆ, ನನ್ನ ಆಶ್ರಯ ಪಡೆದು ಬಿಟ್ಟೆ. ಏ ಮಾತು ಬರಿದಾದ ನನ್ನ ತೋಳುಗಳಲ್ಲಿ ಸವಿಜೇನಿನ ಗೂಡು ಕಟ್ಟಿ ಮನಸ್ಸಿಗೆ ಹಿತ ನೀಡಿದೆ. ಒಬ್ಬರಿಗೊಬ್ಬರು ಅರಿತು ಯಾರು ಬಿಡಿಸದ ಆತ್ಮೀಯ ಸಂಬಂಧ, ಬಾಳಿನ ಅನುಬಂಧ.
ಅಷ್ಟೇ ಅಲ್ಲ, ಜನ್ಮ ಜನ್ಮದ ಋಣಾನುಬಂಧ ನಮ್ಮಿಬ್ಬರ ಸಂಬಂಧವಂತಾಗಿದೆ. ಅದು ಅಲ್ಲದೆ ಈ ನನ್ನ ಮನಸ್ಸನ್ನ ಗೆದ್ದಂತ ಮನ್ಮಥ ರಾಜ ನೀವೇ ಅಲ್ಲವೇ?
ನೀನು ನೀನಾಡುವ ಸವಿಮುತ್ತಿನ ಸಾಕ್ಷಾತ್ಕಾರದ ಮಾತು ಆ ಸರಸ್ವತಿಯ ದರೆಗಿಳಿದು ಬಂದು ವೀಣೆ ಬಾರಿಸಿದಂತಾಯಿತು. ಮೈ ಮರೆತು ಮನಸೋತು ಮಾತು ಬಾರದ ಮೂಕ ದಾಸನಾಗಿ ಬಿಟ್ಟೆ.
ನಮ್ಮಿಬ್ಬರ ಪ್ರೇಮನಾದವನ್ನ ಕೇಳಿದ ನವಿಲುಗಳು ಕಾಲಿಗೆ ಗೆಜ್ಜೆ ಕಟ್ಟಿ ನರ್ತಿಸಿದಂತಾಯಿತು. ಅದು ಅಲ್ಲದೆ ಹಚ್ಚು ಹಸಿರಿನಿಂದ ಕೂಡಿದ ಈ ನಿಸರ್ಗದ ಮಡಿಲಲ್ಲಿ ಕೋಗಿಲೆಗಳು ಗಾನ ಹಾಡುತ್ತಿವೆ. ಅದರಂತೆ ನನಗೂ ನಿಮ್ಮೊಂದಿಗೆ ನರ್ತಿಸಬೇಕೆಂಬ ಆಸೆ.
ಚಿತ್ರಲೇಖ, ನೀನು ಭಾಗ್ಯಲಕ್ಷ್ಮಿಯಾಗಿ ಬಂದು ನನ್ನ ಕೈ ಹಿಡಿದು ಬಿಟ್ಟೆ.
ಸಮುದ್ರ ನೀನು ಆ ದುಷ್ಟ ದೇಸಾಯಿ ಮಗಳಲ್ಲ, ಸಮುದ್ರ ಮಥನ ಕಾಲದಲ್ಲಿ ಮೇಲೆ ಬಂದ ಭೃಗುಮುನಿಯ ಮಗಳು ನೀ ಲಕ್ಷ್ಮಿ. ಅವಳು ಬಯಸಿ ಬಂದು ಸುಂದರಿಯಾದ ನೀನು ವಿಷ್ಣು ನಾರಾಯಣಾದಿ. ಇವತ್ತು ಅಷ್ಟೇ ಸುಂದರಿಯಾದ ನೀನು ನೀನು ಈ ರವಿವರ್ಮನ ಮಹಾರಾಣಿಯಾದೆ.
ಭೂಮಿ ತಾಯಾಣೆ ನೀ ಇಷ್ಟ ಕಣೆ, ಭೂಮಿ ತಾಯಾಣೆ ನೀ ಇಷ್ಟ ಕಣೆ, ಏನು ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ. ಏ ಚೂಟಿ ಏ ನಾಟಿ.
ಅಯ್ಯೋ ಮಂಕಣ್ಣ ನೀ ನನ್ನವನೇ, ಅಯ್ಯೋ ಮಂಕಣ್ಣ ನೀ ನನ್ನವನೇ, ಹಳ್ಳಿ ಮುಕ್ಕ ಎಂದೇ ಬೆನ್ನ ಹತ್ತಿದೆ, ಹಳ್ಳಿ ಮುಕ್ಕ ಎಂದೇ ಬೆನ್ನ ಹತ್ತಿದೆ.
ಪೇಟೆ ಹೆಣ್ಣ ಬಣ್ಣ ಕಂಡೆ, ಕೊಂಚದಂದಾಗಿ ನಾ ದೂರ ನಿಂತೆ, ತುಂಟಿ ನೀನು ಅಂಟಿಕೊಂಡೆ, ಪ್ರೀತಿ ನಂಟಾಗಿ ಸಲ್ಲಾಪ ತಂದೆ.
ಕೊಂಕು ಮಾತು ನನ್ನ ಸೋಕಿ ಮೋಹದಿಂದಾಗಿ ಮೈಯೆಲ್ಲ ಬೆಂಕಿ, ಮೋಡಿ ಮಾಡಿ ಕಾಡಿಬೇಡಿ ಹೊಂದಿ ಈ ಸ್ನೇಹ ಕಣ್ಣಾಯ್ತು ನೋಡಿ.
ಭೂಮಿ ತಾಯಾಣೆ ನೀ ಇಷ್ಟ ಕಣೆ,
ಅಯ್ಯೋ ಮಂಕಣ್ಣ ನೀ ನನ್ನವನೇ,
ಯಾಕೋ ಏನು ನಾನು
ಹಳ್ಳಿ ಮುಕ್ಕ ಎಂದೇ ಬೆನ್ನ ಹತ್ತಿದೆ.
ಕಣ್ಣ ನೋಟ ಆಸೆ ಸಂತೆ, ನಿನ್ನ ಸಹವಾಸ ಹಾಲ್ಜೇನಿನಂತೆ. ನನ್ನ ನೀನು ನಿನ್ನ ನಾನು ನಂಬಿ ಬೆರೆಯೋಣ ಹೂದುಂಬಿಯಂತೆ.
ನಿನ್ನೆ ನಾಳೆ ಎಲ್ಲ ಮೀರಿ ರಂಗು ರಂಗಾಗಿ ಬೆರೆಯೋಣ ಸೇರಿ. ಎಲ್ಲಿ ನೀನು ಅಲ್ಲಿ ನಾನು ಎಂದು ಒಂದಾಗಿ ಸಾಗೋಣ ದಾರಿ.
ಭೂಮಿ ತಾಯಾಣೆ ಇಷ್ಟ ಕಣೆ,
ಅಯ್ಯೋ ಮಂಕಣ್ಣ ನೀ ನನ್ನವನೇ,
ಯಾರೇನು ನಾನು
ಹಳ್ಳಿ ಮುಖ ಎಂದೇ ಬೆನ್ನ ಹತ್ತಿದೆ.
ಚೂಟಿ.
ರವಿ, ಈ ಬಂಗಾರದ ಹಂಡೆ ನಿನಗೆ ಸಿಕ್ಕಿದೆ ಅಂದ್ರೆ ಖಂಡಿತವಾಗ್ಲೂ ಇದನ್ನ ನೀನೇ ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗು.
ಛೇ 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 ಬ್ಯಾಡ್ರಿ, ನಮ್ಮದು ಮೊದಲ ಹಳಿ ಮನಿ, ಅಲ್ಲಿ ಯಾರೂ ಇಲ್ಲ. ಯಾರು ನೋಡಿದರೆ ನನ್ನ ಗತಿ ಏನ್ರಿ? ನನ್ನ ನಿನ್ನ ಮನ ಒಂದಾದ ಮೇಲೆ ನಿನ್ನ ಪ್ರೇಮ ತುಂಬಿದ ಹೃದಯವೇ ನನ್ನ ಮನೆ ಅಂದಾಗ ನಿನ್ನ ತಲೆ ಮೇಲೆ ಇಡಿಸಿ ಹೊರಿಸ್ಬಿಡ್ತೀನಿ. ಕಾರ್ ಗಾಡಿ ಇಟ್ಕೊಂಡು ಬೆಳಗ್ಗೆ ಬಿಜಾಪುರಕ್ಕೆ ತೊಗೊಂಡೋಗ್ಬಿಡು.
ಅಷ್ಟೇ ಮಾಡ್ಬಿಡಿ.